ಹಾಯ್ ಸ್ಟೂಡೆಂಟ್ಸ್, ನಮಸ್ತೆ ಎಲ್ರಿಗೂ. ಇವತ್ತು ನಾವು ಹತ್ತನೇ ತರಗತಿ ಗಣಿತ ಭಾಗ ಒಂದರಲ್ಲಿ ಹೊಸ ಪಠ್ಯಕ್ರಮದ ಪ್ರಕಾರ ಅಧ್ಯಾಯ ಎರಡು ಆ, ಬಹುಪದೋಕ್ತಿಗಳು. ಇದರಲ್ಲಿ ನಾವು ನೋಡೋಣ ಅಭ್ಯಾಸ ಎರಡು ಪಾಯಿಂಟ್ ಒಂದರ ಉತ್ತರಗಳನ್ನು ಸಂಪೂರ್ಣವಾದ ವಿವರಣೆಯೊಂದಿಗೆ ನೋಡೋಣ. ಅಭ್ಯಾಸ ನೋಡ್ರಿ ಎರಡು ಪಾಯಿಂಟ್ ಒಂದು. ಈ ಅಭ್ಯಾಸ ಎರಡು ಪಾಯಿಂಟ್ ಒಂದರಲ್ಲಿ ನೋಡ್ರಿ, ಮಹತ್ತಮ ಘಾತ ಅಥವಾ ಡಿಗ್ರಿ ಅಂದರೆ ಏನಪ್ಪ? ಮಹತ್ತಮ ಘಾತ ಅಥವಾ ಡಿಗ್ರಿ ಅಂದರೆ ನೋಡ್ರಿ, ಪಿ ಆಫ್ ಎಕ್ಸ್ ಎಂಬುದು ಎಕ್ಸ್ ಎಂಬ ಚರಾಕ್ಷರವುಳ್ಳ ಒಂದು ಬಹುಪದೋಕ್ತಿಯಾದರೆ ಪಿ ಆಫ್ ಎಕ್ಸ್ದಲ್ಲಿನ ಎಕ್ಸ್ದ ಗರಿಷ್ಠ ಘಾತ ಸೂಚಿಯನ್ನು ಆ ಬಹುಪದೋಕ್ತಿ ಪಿ ಆಫ್ ಎಕ್ಸ್ನ ಮಹತ್ತಮ ಘಾತ ಅಥವಾ ಡಿಗ್ರಿ ಎಂದು ಕರೆಯುತ್ತಾರೆ ಅಂತ ನಾವು ಹೇಳ್ತೀವಿ. ಇದರಲ್ಲಿ ನೋಡ್ರಿ, ರೇಖಾತ್ಮಕ ಅಂದರೆ ಏನಪ್ಪ? ರೇಖಾತ್ಮಕ ಅಂದರೆ ಏನು ಅಂತ ನೋಡ್ರಿ. ಡಿಗ್ರಿ ಒಂದು ಆಗಿರುವ ಬಹುಪದೋಕ್ತಿಯನ್ನು ರೇಖಾತ್ಮಕ ಬಹುಪದೋಕ್ತಿ ಅಂತ ನಾವು ಕರಿತೀವಿ. ಡಿಗ್ರಿ ಒಂದಾಗಿರಬೇಕು. ಡಿಗ್ರಿ ಅಂದರೆ ನೋಡ್ರಿ, ಈ ಒಂದು ಎಕ್ಸದ ಮೇಲೆ ಏನು ಇಲ್ಲ ಅಂದರೆ ಅಲ್ಲಿ ಒಂದು ಅಂತ ನಾವು ತಗೊಳ್ಳೋಣ, ಓಕೆನಾ? ಇವಾಗ ಒಂದು ಅಂದರೆ ಡಿಗ್ರಿ ಇದು. ಫೋರ್ ಎಕ್ಸ್ ಪ್ಲಸ್ ಟು ಎಂಬುದು ಎಕ್ಸ್ ಚರಾಕ್ಷರವುಳ್ಳ ಬಹುಪದೋಕ್ತಿಯಾಗಿದ್ದು ಇದರ ಡಿಗ್ರಿ ಎಷ್ಟಾಗಿದೆ ರೀ? ಒಂದು ಆಗಿದೆ, ಓಕೆನಾ? ಇದರ ಸಾಮಾನ್ಯ ರೂಪ ನೋಡ್ರಿ, ಎ ಎಕ್ಸ್ ಪ್ಲಸ್ ಬಿ. ಇಲ್ಲಿ ಎ ಬಿ ಇವು ವಾಸ್ತವ ಸಂಖ್ಯೆಗಳು ಮತ್ತು a is not equal to zero ಆಗಿದೆ, ಓಕೆನಾ? ನೆಕ್ಸ್ಟ್ ವರ್ಗ ಬಹುಪದೋಕ್ತಿ ಅಂದರೆ ಏನಪ್ಪ? ಇಲ್ಲಿ ವರ್ಗ ಬಹುಪದೋಕ್ತಿ ಅಂದರೆ ಡಿಗ್ರಿ ಎರಡು ಆಗಿರಬೇಕು. ಡಿಗ್ರಿ ಎರಡು ಆಗಿರುವ ಬಹುಪದೋಕ್ತಿಯನ್ನು ನಾವು ಏನಂತ ಇದ್ದೀವಿ? ವರ್ಗ ಬಹುಪದೋಕ್ತಿ ಅಂತ ಕರಿತೀವಿ. ಇದರ ಒಂದು ಉದಾಹರಣೆ ಇದು, ಎರಡು ವೈ ಸ್ಕ್ವೇರ್ ಮೈನಸ್ ಮೂರು ವೈ ಪ್ಲಸ್ ನಾಲ್ಕು. ಇಲ್ಲಿ ವಾಯ್ದ ಘಾತ ಎರಡಿದೆ, ಡಿಗ್ರಿ ಎರಡು ಇದೆ, ಓಕೆನಾ? ಇದರ ಸಾಮಾನ್ಯ ರೂಪ ನೋಡ್ರಿ, a x square plus b x plus c ಎಂಬುದು ಇದರ ಒಂದು ಸಾಮಾನ್ಯ ರೂಪ. ಇದರ ನೋಡ್ರಿ, a x square plus b x plus c ಎಂಬುದು ಸಾಮಾನ್ಯ ರೂಪ. ಇಲ್ಲಿ ಎ ಬಿ ಸಿಗಳು ವಾಸ್ತವ ಸಂಖ್ಯೆಗಳಾಗಿದ್ದು a is not equal to zero ಆಗಿರುತ್ತೆ. ನೋಡ್ರಿ, ನೆಕ್ಸ್ಟ್ ಘನ ಬಹುಪದೋಕ್ತಿ ಎಂದರೇನು? ಡಿಗ್ರಿ ಮೂರು ಆಗಿರೋ ಬಹುಪದೋಕ್ತಿಗೆ ನಾವು ಘನ ಬಹುಪದೋಕ್ತಿ ಅಂತ ಕರಿತೀವಿ. ಇದರ ಒಂದು ಉದಾಹರಣೆ ನೋಡ್ರಿ, ಇವಾಗ ಐದು ಎಕ್ಸ್ ಕ್ಯೂಬ್ ಮೈನಸ್ ನಾಲ್ಕು ಎಕ್ಸ್ ಸ್ಕ್ವೇರ್ ಪ್ಲಸ್ ಎರಡು ಮೈನಸ್ ರೂಟ್ ಎರಡು ಎಂಬುದು ಎಕ್ಸ್ ಚರಾಕ್ಷರವುಳ್ಳ ಒಂದು ಘನ ಬಹುಪದೋಕ್ತಿ. ಇದರ ಡಿಗ್ರಿ ಎಷ್ಟಿದೆ ರೀ? ಮೂರು ಆಗಿದೆ, ಓಕೆನಾ? ಸಾಮಾನ್ಯ ರೂಪ ಯಾವುದ್ರಿ ಇದರದ್ದು? A x cube plus b x square plus c x plus d. ಇಲ್ಲಿ ಎ ಬಿ ಸಿ ಡಿಗಳು ವಾಸ್ತವ ಸಂಖ್ಯೆಗಳು ಮತ್ತು a is not equal to zero. ಈಗ ನೋಡ್ರಿ, ಅಭ್ಯಾಸ ಎರಡು ಪಾಯಿಂಟ್ ಒಂದನ್ನು ನೋಡೋಣ.
ಅಭ್ಯಾಸ ಎರಡು ಪಾಯಿಂಟ್ ಒಂದು ಏನು ಹೇಳ್ತಾ ಇದೆಯಪ್ಪ? Y is equal to P of X the ನಕ್ಷೆಗಳನ್ನು ಕೆಳಗೆ ಚಿತ್ರ ಒಂಬತ್ತು ಪಾಯಿಂಟ್ ಹತ್ತರಲ್ಲಿ ನೀಡಿದ್ದು, ಇಲ್ಲಿ ಪಿ ಆಫ್ ಎಕ್ಸ್ ಎಂಬುದು ಬಹುಪದೋಕ್ತಿಯಾಗಿದೆ. ಪ್ರತಿ ಸಂದರ್ಭದಲ್ಲಿಯೂ ಪಿ ಆಫ್ ಎಕ್ಸ್ the ಶೂನ್ಯತೆಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಇಲ್ಲಿ ನೋಡ್ರಿ, ನಮಗೆ ಆರು ಚಿತ್ರವನ್ನು ಕೊಟ್ಟಿದ್ದಾರೆ, ಓಕೆನಾ? ಈ ಒಂದು ಆರು ಚಿತ್ರದಲ್ಲಿ ಎಕ್ಸ್ ಅಕ್ಷಕ್ಕೆ ಯಾವ ಒಂದು ಲೈನ್ ಟಚ್ ಆಗಿರುತ್ತಲ್ಲ, ಆ ಟಚ್ ಆದ ಭಾಗವನ್ನು ನಾವು ಶೂನ್ಯತೆಗಳು ಅಂತ ಕರಿತೀವಿ. ಎಷ್ಟು ಶೂನ್ಯತೆಗಳು ಟಚ್ ಆಗಿದ್ದಾವೆ ಅನ್ನೋದನ್ನು ನಾವು ಕಂಡುಹಿಡಬೇಕಾಗಿದೆ. ಇವಾಗ ನೋಡ್ರಿ, ಒಂದನೇ ಚಿತ್ರದಲ್ಲಿ ಎಕ್ಸ್ ಅಕ್ಷ ಮತ್ತು ವಾಯ್ ಅಕ್ಷ ಇದೆ. ಎಕ್ಸ್ ಅಕ್ಷಕ್ಕೆ ಲೈನು ಈ ಒಂದು ಸರಳ ರೇಖೆ ಟಚ್ ಆಗಿಲ್ಲ, ಆದ್ದರಿಂದ ಇಲ್ಲಿ ಶೂನ್ಯತೆಗಳ ಸಂಖ್ಯೆ ಎಷ್ಟಪ್ಪ? ಝೀರೋ. ನೆಕ್ಸ್ಟ್ ಎರಡನೇ ಪ್ರಾಬ್ಲಮ್, ಎರಡನೇ ಒಂದು ಚಿತ್ರದಲ್ಲಿ ನೋಡ್ರಿ, ಎಕ್ಸ್ ಅಕ್ಷಕ್ಕೆ ಒಂದೇ ಒಂದು ಪಾಯಿಂಟ್ ಟಚ್ ಆಗಿದೆ ಈ ಲೈನಿಂದ, ಅದಕ್ಕೆ ಶೂನ್ಯತೆಗಳ ಸಂಖ್ಯೆ ಯಾವುದ್ರಿ ಎರಡನೇ ಚಿತ್ರದ್ದು? ಒಂದು. ನೆಕ್ಸ್ಟ್ ನೋಡ್ರಿ, ಈ ಒಂದು ಮೂರನೇ ಚಿತ್ರದಲ್ಲಿ ನೋಡೋದಾದರೆ ಎಕ್ಸ್ ಅಕ್ಷಕ್ಕೆ ಎಷ್ಟು ಲೈನ್ಗಳು ಟಚ್ ಆಗಿದ್ದಾವೆ ಇಲ್ಲಿ? ಒಂದು, ಎರಡು, ಮೂರು ಲೈನ್ಗಳು ಟಚ್ ಆಗಿದ್ದಾವೆ. ಆದ್ದರಿಂದ ಶೂನ್ಯತೆ ಪಿ ಆಫ್ ಎಕ್ಸ್ the ಶೂನ್ಯತೆಗಳ ಸಂಖ್ಯೆ ಮೂರು, ಓಕೆನಾ? ನೆಕ್ಸ್ಟ್ ನಾಲ್ಕನೇ ಚಿತ್ರದಲ್ಲಿ ನೋಡ್ರಿ, ಇವಾಗ ಎಕ್ಸ್ ಅಕ್ಷಕ್ಕೆ ಒಂದು, ಎರಡು ಪಾಯಿಂಟ್ ಟಚ್ ಆಗಿದ್ದಾವೆ ಲೈನಿಂದ, ಅದಕ್ಕೆ ನಾಲ್ಕನೇ ಚಿತ್ರದ ಪಿ ಆಫ್ ಎಕ್ಸ್ the ಶೂನ್ಯತೆಗಳ ಸಂಖ್ಯೆ ನಾ ಎರಡು. ಓಕೆ, ನೆಕ್ಸ್ಟ್ ಐದನೇ ಚಿತ್ರದಲ್ಲಿ ನೋಡ್ರಿ, ಈ ಒಂದು ಪಿ ಆಫ್ ಎಕ್ಸ್ the ಶೂನ್ಯತೆಗಳ ಸಂಖ್ಯೆ ಒಂದು ಲೈನು ಅಲ್ಲ, ಒಂದು ಬಿಂದು, ಎರಡು, ಮೂರು, ನಾಲ್ಕು ಬಿಂದುವಿನಲ್ಲಿ ಟಚ್ ಆಗಿದೆ ಎಕ್ಸ್ ಅಕ್ಷಕ್ಕೆ. ಆದ್ದರಿಂದ ಇದರ ಶೂನ್ಯತೆಗಳ ಸಂಖ್ಯೆ ಎಷ್ಟಾಗುತ್ತೆ ರೀ? ನಾಲ್ಕು. ನೆಕ್ಸ್ಟ್ ಆರನೇ ಪ್ರಾಬ್ಲಮ್, ಆರನೇ ಚಿತ್ರದಲ್ಲಿ ಎಷ್ಟು ಸಾರಿ ಟಚ್ ಆಗಿದೆ ಎಕ್ಸ್ ಅಕ್ಷಕ್ಕೆ ಅಂದರೆ ಒಂದು, ಎರಡು, ಮೂರು ಸಾರಿ ಟಚ್ ಆಗಿದೆ, ಓಕೆನಾ? ಅರ್ಥ ಆಯ್ತಲ್ವ ನಾನು ಹೇಳಿದ್ದು? ಇವಾಗ ಇದರ ಪರಿಹಾರ, ಆರು ಒಂದು ಚಿತ್ರಗಳ ಪರಿಹಾರವನ್ನು ಯಾವ ರೀತಿಯಾಗಿ ಬರೀಬೇಕಪ್ಪ ಅಂತ ನೋಡ್ರಿ. ಬಹುಪದೋಕ್ತಿಯು ಶೂನ್ಯತೆ ಜೀರೋ ಆಗಿದೆ, ಏಕೆಂದರೆ ನಕ್ಷೆಯು ಎಕ್ಸ್ ಅಕ್ಷವನ್ನು ಯಾವುದೇ ಬಿಂದುವಿನಲ್ಲಿ ಛೇದಿಸುವುದಿಲ್ಲ. ಈ ಒಂದು ಎರಡನೇ ಚಿತ್ರಕ್ಕೆ ಪರಿಹಾರ ನೋಡ್ರಿ, ಬಹುಪದೋಕ್ತಿಯ ಶೂನ್ಯತೆ ಒಂದು ಆಗಿದೆ, ಏಕೆಂದರೆ ನಕ್ಷೆಯು ಎಕ್ಸ್ ಅಕ್ಷವನ್ನು ಒಂದೇ ಒಂದು ಬಿಂದುವಿನಲ್ಲಿ ಛೇದಿಸುತ್ತದೆ. ನೆಕ್ಸ್ಟ್ ಮೂರನೇದು ನೋಡ್ರಿ, ಬಹುಪದೋಕ್ತಿಯ ಶೂನ್ಯತೆ ಮೂರು ಆಗಿದೆ, ಮೂರು ಮೂರು ಹತ್ರ ಆ ಒಂದು ಎಕ್ಸ್ ಅಕ್ಷಕ್ಕೆ ಟಚ್ ಆಗಿರೋದ್ರಿಂದ ಮೂರು ಆಗಿದೆ ಅಂತ ಹೇಳಬೇಕು, ಏಕೆಂದರೆ ನಕ್ಷೆಯು ಎಕ್ಸ್ ಅಕ್ಷವನ್ನು ಮೂರು ಬಿಂದುಗಳಲ್ಲಿ ಛೇದಿಸುತ್ತದೆ. ನೆಕ್ಸ್ಟ್ ನಾಲ್ಕನೇದು, ಬಹುಪದೋಕ್ತಿಯ ಶೂನ್ಯತೆ ಎರಡು ಆಗಿದೆ, ಏಕೆಂದರೆ ನಕ್ಷೆಯು ಎಕ್ಸ್ ಅಕ್ಷವನ್ನು ಎರಡು ಬಿಂದುಗಳಲ್ಲಿ ಛೇದಿಸುತ್ತದೆ. ಬಹುಪದೋಕ್ತಿಯ ಶೂನ್ಯತೆ ಐದನೇದು ನೋಡ್ರಿ, ಶೂನ್ಯತೆ ನಾಲ್ಕು ಆಗಿದೆ. ನೋಡ್ರಿ ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು, ನಾಲ್ಕಾಗಿದೆ, ಏಕೆಂದರೆ ನಕ್ಷೆಯು ಎಕ್ಸ್ ಅಕ್ಷವನ್ನು ನಾಲ್ಕು ಬಿಂದುವಿನಲ್ಲಿ ಛೇದಿಸುತ್ತದೆ.
ನೆಕ್ಸ್ಟ್ ನೋಡ್ರಿ, ಐದು ಆರನೇ ಸಮಸ್ಯೆ, ಬಹುಪದೋಕ್ತಿಯ ಶೂನ್ಯತೆ ಮೂರು ಆಗಿದೆ ಏಕೆಂದರೆ ನಕ್ಷೆಯು ಎಕ್ಸ್ ಅಕ್ಷವನ್ನು ಮೂರು ಬಿಂದುಗಳಲ್ಲಿ ಛೇದಿಸುತ್ತದೆ. ಇಲ್ಲಿ ನೋಡಿರಿ, one one two and three, ಮೂರು ಬಿಂದುವಿನಲ್ಲಿ ಛೇದಿಸುತ್ತದೆ. ಇಲ್ಲಿಯವರೆಗೆ ಇಲ್ಲಿಯವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ನಮ್ಮ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.